ಏಕಕಾಲದಲ್ಲಿ 4.5 ಎಕರೆ ಗದ್ದೆಯಲ್ಲಿ 700ಕ್ಕೂ ಹೆಚ್ಚು ಮಂದಿ ಯುವಜನತೆಯಿಂದ ನಡೆದಂತಹ ನೇಜಿ ನಾಟಿ ಕಾರ್ಯಕ್ರಮಕ್ಕೆ baduku kattona banni ತಂಡಕ್ಕೆ Golden Book of World Record ಪ್ರಶಸ್ತಿ ಲಭಿಸಿದೆ. ಯುವಜನತೆಗೆ ಕೃಷಿ ಮತ್ತು ಅನ್ನದ ಹಿಂದಿನ ರೈತನ ಬೆವರಿನ ಶ್ರಮವನ್ನು ತಿಳಿಸುವಂಥ ನಿಟ್ಟಿನಲ್ಲಿ ಯುವ ಸಿರಿ ಭಾರತದ ಐಸಿರಿ ಅನ್ನುವಂತಹ ಕಾರ್ಯಕ್ರಮದ ಅಡಿ ಉಜಿರೆಯ baduku kattona banni ಸೇವಾ ಟ್ರಸ್ಟ್ ಆಯೋಜಿಸಿತ್ತು. ಈ ಹಿನ್ನೆಲೆ ವಿವಿಧ ಭತ್ತ ಕೃಷಿಯ ಪ್ರಕ್ರಿಯೆಗಳ ಪೈಕಿ 2023ರ ಅಕ್ಟೋಬರ್ 2ರಂದು 700ಕ್ಕೂ ಹೆಚ್ಚು ಯುವಜನತೆ 4.5 ಎಕರೆ ಜಮೀನಿನಲ್ಲಿ ನೇಜಿ ನಾಟಿಯನ್ನು ಮಾಡಿದ್ರು. ಈ ಸಾಧನೆಗೆ ಇದೀಗ Golden Book of World Record ಎಂಬ ಗೌರವ ಸಿಕ್ಕಿದೆ. ಇಂತಹ ಕಾರ್ಯಕ್ಕೆ Golden Book of World Record ಸಮಿತಿ ಅಚ್ಚರಿಪಟ್ಟಿದೆ. ಯುವಸಿರಿಯ ಭತ್ತ ಕಟಾವು ಕಾರ್ಯಕ್ರಮದ ವೇದಿಕೆಯಲ್ಲಿ Golden Book of World Record ಪ್ರಶಸ್ತಿಯನ್ನ baduku kattona banni ಸೇವಾ ಟ್ರಸ್ಟ್ನ ಸರ್ವ ಸದಸ್ಯರ ಪೈಕಿ ಇದರ ಅಧ್ಯಕ್ಷ ಧನಂಜಯ ರಾವ್ ಸ್ವೀಕರಿಸಿದರು. baduku kattona banni ಸೇವಾ ಟ್ರಸ್ಟ್ನ ಸಂಚಾಲಕ ಮೋಹನ್ ಕುಮಾರ್ ಅವರ ನೇತೃತ್ವದಲ್ಲಿ ಯುವ ಸಮೂಹಕ್ಕೆ ಭತ್ತದ ಕೃಷಿಯ ಬಗ್ಗೆ ಅರಿವು ಮೂಡಿಸುವ ಕೆಲಸ ನಡೆದಿದೆ. ಇಂತಹ ಅನೇಕ ಸಮಾಜಮುಖಿ ಕೆಲಸಗಳು ಮೋಹನ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ.
ನಮ್ಮ ಒಂದಷ್ಟು ಹಿರಿಯ ರೈತರು, ಒಂದಷ್ಟು ಯುವಕರು ಎಲ್ಲ ಸೇರಿ ನಮ್ಮ ಅದ್ಭುತವಾದಂತಹ ಪರಿಕಲ್ಪನೆ baduku kattona banni ತಂಡದ ಮತ್ತು ಶ್ರೀಯುತ ಕೆ ಮೋಹನ್ ಕುಮಾರ್ ಸರ್ ಮತ್ತು ರಾಜೇಶ್ ಪೈಗಳ ಅದ್ಭುತವಾದಂತಹ ಪರಿಕಲ್ಪನೆಯ ಈ ಒಂದು ಕೃಷಿಯ ಕಾರ್ಯ ನಡೀತಾ ಇದೆ. ನಿಜವಾಗ್ಲೂ ನಾವೆಲ್ಲರೂ ಕೂಡ ಸೌಭಾಗ್ಯವಂತರು ಅಂತ ನಾನು ಅನ್ಕೋತೇನೆ. ಹಾಗೆ ನಾನಿವತ್ತು ಈ ವೇದಿಕೆಯಲ್ಲಿ ನಿಂತು ಒಂದು ಪರ್ಮಿಷನ್ ತಗೊಂಡು ಮಾತಾಡೋದಕ್ಕೆ ನಿಂತಿರೋದು, ನೀವೇ ಮಾಡಿದಂತಹ ಕಾರ್ಯ. ಈಗ ಯಾರೆಲ್ಲ ಕಟಾವಿನ ಕೆಲಸವನ್ನು ಮಾಡ್ತಿದ್ರು ಅಥವಾ ಮೊನ್ನೆ ಯಾರೆಲ್ಲ ನೇಜಿ ನಟ್ಟಿದ್ರು ಅಥವಾ ಬಿತ್ತನೆ ಕೆಲಸದಲ್ಲಿ ಯಾರೆಲ್ಲ ತೊಡಗಿಕೊಂಡಿದ್ರು, ಇವೆಲ್ಲರಿಗೂ ಕೂಡ ಒಂದು ಅಭಿನಂದನೀಯ ವಿಚಾರವನ್ನು ತಿಳಿಸೋದಕ್ಕೋಸ್ಕರ ನಾನು ಬಂದಿದ್ದೇನೆ. ಹಾಗೆಯೇ baduku kattona banni ತಂಡದ ಸಮಾಜಮುಖಿ ಕೆಲಸಗಳನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಹಲವಾರು ಕಾರ್ಯಗಳು ಹಲವಾರು ರೀತಿಯ ಮನ್ನಣೆಗಳನ್ನ ಪಡ್ಕೊಂಡಿದ್ದಾವೆ. ಹಾಗೆ ಅದರಲ್ಲೂ ತುಂಬಾ ಹೈಲೈಟ್ ಆದಂಥ ವಿಚಾರ ಒಂದು, ಕೊಳಂಬೆ ಎನ್ನುವಂತಹ ಒಂದು ಪರಿಸರವನ್ನ ಅಮೋಘವಾಗಿ ಮರುಸೃಷ್ಟಿ ಮಾಡಿರುವಂಥದ್ದು. ಆ ಮರುಸೃಷ್ಟಿಯ ಕಾರ್ಯ ನಡೆದು 5 ವರ್ಷಗಳು ಕಳೆದ ಮೇಲೆ ನಮ್ಗೆಲ್ಲರಿಗೂ ಕೂಡ ಒಂದಷ್ಟು ಯುವಕರಿಗೆ ಒಂದು ಮನಸ್ಸಾಗತ್ತೆ, ಆ ಪರಿಸರಕ್ಕೆ ಹೋಗಿ ಹೇಗಾಗಿದೆ ನೋಡೋಣ ಅಂತ. ಸೊ ಅಲ್ಲಿ ಹೋಗಿ ನೋಡಿದಾಗ ಅಲ್ಲೊಂದು ಅದ್ಭುತವೇ ನಮಗೆ ಕಾದಿತ್ತು. ಅಲ್ಲಿಯ ಜನರ ಬದುಕು ಮರು ನಿರ್ಮಾಣವಾಗಿತ್ತು. ಅಲ್ಲಿನ ಕೃಷಿ, ಅಲ್ಲಿನ ಪರಿಸರ ನಮಗೆಲ್ಲರಿಗೂ ಕೂಡ ಕಣ್ಣಿಗೆ ಕಂಗೊಳಿಸುವ ಹಾಗಿತ್ತು. ಅವೆಲ್ಲವನ್ನ ಮಾಡಿದಂತಹ ಕೀರ್ತಿ ಯಾರಿಗೆ ಕೇಳಿದ್ರೆ ಆ ಕೀರ್ತಿ ಸಲ್ಲುವುದು baduku kattona banni ತಂಡ ಮತ್ತು ಶ್ರೀಯುತ ಕೆ ಮೋಹನ್ ಕುಮಾರ್ ಸರ್ಗೆ. ಅಂತಹ ಅದ್ಭುತ ಕಾರ್ಯವನ್ನ ನಾವು ಮೋಹನ್ ಕುಮಾರ್ ಸರ್ ಹತ್ರ ಬಂದು ನಾವೊಂದು ಸಣ್ಣ ಕಿರುಚಿತ್ರವನ್ನ ಮಾಡ್ತೀವಿ ಅಂತ ಕೇಳಿಕೊಂಡಾಗ ಖಂಡಿತವಾಗ್ಲೂ ಮಾಡಿ ಎನ್ನುವಂತಹ ಒಂದು ಪ್ರೀತಿಯ ಮಾತನ್ನ ಹೇಳಿದ್ರು. ಅದನ್ನ ಮಾಡಿ ನಾವು ಅವರಿಗೆ ತೋರಿಸಿದ್ವಿ. ತೋರಿಸಿದ ಮೇಲೆ ಅತ್ಯಂತ ಭಾವುಕರಾದ್ರು. ಆಮೇಲೆ ನಮಗೆ ನಮ್ಮ ಇಡೀ ತಂಡಕ್ಕೆ ಹೊಳೆದದ್ದು ಆ ಒಂದು ಕಿರುಚಿತ್ರವನ್ನ ಒಂದಷ್ಟು ಸ್ಪರ್ಧೆಗಳಿಗೆ ಕಳುಹಿಸಿಕೊಡ್ಬೇಕು ಅಂತ. ಈಗಾಗಲೇ ನಮ್ಮ ಈ ಕೊಳಂಬೆ ಕಿರುಚಿತ್ರಕ್ಕೆ ನಾವು ಮೊನ್ನೆ ತಾನೇ ಅನೌನ್ಸ್ ಮಾಡಿದ್ದೀವಿ, ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಲಭಿಸಿದೆ. ಬೆಸ್ಟ್ ಮೂವಿ ಆಗಿ, ಬೆಸ್ಟ್ ಡೈರೆಕ್ಟರ್ ಆಗಿ, ಬೆಸ್ಟ್ DOP ಆಗಿ ಒಟ್ಟು ನಮಗೆ ನಮ್ಮ ಕಿರುಚಿತ್ರಕ್ಕೆ 4 ಪ್ರಶಸ್ತಿಗಳು ಲಭಿಸಿವೆ. ಈ ಪ್ರಶಸ್ತಿಯನ್ನು ನಾವು ಈಗಾಗಲೇ baduku kattona banni ತಂಡಕ್ಕೆ ಅರ್ಪಣೆ ಮಾಡಿದ್ದೇವೆ. ಇದು ಎಲ್ರಿಗೂ ಕೂಡ ಗೊತ್ತಿರುವ ವಿಚಾರ. ಹಾಗೆ ಇನ್ನೊಂದು ಆ್ಯಡ್ ಆನ್ ಆಗಿ ಈಗ ನಾವು ಇಲ್ಲಿ ಅನೌನ್ಸ್ ಮಾಡೋದಕ್ಕೆ ಬಂದಿರುವಂಥದ್ದು ನಿಮ್ಗೆಲ್ರಿಗೂ ಕೂಡ ಈ ವಿಷಯ ಗೊತ್ತಿರ್ಲಿಕ್ಕಿಲ್ಲ, ಇದು ಶ್ರೀಯುತ ಮೋಹನ್ ಕುಮಾರ್ ಸರ್ಗೂ ಕೂಡ ಗೊತ್ತಿಲ್ಲ. ನಾವು ನಮ್ಮ ಇಡೀ ತಂಡ ಬೋಧಿ ಪ್ರೊಡಕ್ಷನ್ಸ್ ಮೂಲಕ ಒಂದು ಸರ್ಪ್ರೈಸ್ ಆಗಿ ಇಲ್ಲಿ ಬಂದು ಅನೌನ್ಸ್ ಮಾಡ್ಬೇಕಂತ ಬಂದಿದ್ದೀವಿ, ನಾನು ಮತ್ತು ಶ್ರೀಯುತ ಸ್ಮಿತೇಶ್ ಎಸ್ ಬಾರಿಯಾ ಅವರು. ನೀವೆಲ್ಲರೂ ಕೂಡ ಹಲವಾರು ದಿನಗಳಿಂದ ಈ ಒಂದು ಗದ್ದೆಯಲ್ಲಿ ಪಟ್ಟಂತಹ ಶ್ರಮಕ್ಕೆ ಬರಿಯ ಉಜಿರೆ ಅಥವಾ ಬೆಳ್ತಂಗಡಿ ತಾಲೂಕು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಕರ್ನಾಟಕ ಮಾತ್ರ ಅಲ್ಲ, ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವವಿಖ್ಯಾತವಾಗಬೇಕು ಎನ್ನುವಂತಹ ಒಂದು ಆಸೆ ನಮ್ಮದಾಗಿತ್ತು. ಅದು ಇವತ್ತು ಸಾಕಾರಗೊಂಡಿದೆ. ನಾವು baduku kattona banni ತಂಡದ ಮೂಲಕ ಮಾಡಿದಂತಹ ಶ್ರೀಯುತ ಕೆ ಮೋಹನ್ ಕುಮಾರ್ ಸರ್ ಅವರು ಮಾಡಿದಂತಹ ಮಹಾನ್ ಕಾರ್ಯ ಇವತ್ತು ಬಹುದೊಡ್ಡ ಮಟ್ಟಕ್ಕೆ ತಲುಪಿದೆ. ನಮ್ಮ ಈ ಒಂದು ಕಾರ್ಯ ವರ್ಲ್ಡ್ ರೆಕಾರ್ಡ್ಗೆ ಆಯ್ಕೆಯಾಗಿದೆ. ಸೊ ಅದರ ಮಾಹಿತಿಯನ್ನ ಶ್ರೀಯುತ ನೀವೆಲ್ಲರೂ ಕೂಡ ಖಂಡಿತವಾಗ್ಲೂ ಕಿರಿಚಬಹುದು, ಚಪ್ಪಾಳೆ ತಟ್ಟಬಹುದು, ಕತ್ತೆಯನ್ನು ಇಟ್ಕೊಂಡು ಹೀಗೆ ಕಟಾವು ಮಾಡ್ತಾ ಇದ್ದೀರಿ. ನಮಗೂ ಕೂಡ ತುಂಬಾ ಪ್ರೌಡ್ ಮೂಮೆಂಟ್ ಇದು, because ಈ ವೇದಿಕೆಯಲ್ಲಿ ಒಂದಷ್ಟು ಗಣ್ಯರಿದ್ದಾರೆ. ಆವತ್ತು ಪ್ರಾರಂಭ ಆಗುವಾಗಲೂ ಇದ್ರು, ಇವತ್ತು ಕಟಾವು ಆಗುವಾಗಲೂ ಇದ್ದಾರೆ, ಇನ್ನು ಮುಂದೆಯೂ ಕೂಡ ನಿಮ್ಮ ಜೊತೆಗೆ ಇರ್ತಾರೆ. ಸೊ ಇಂತಹ ಒಂದು ಕಾರ್ಯದ ಮಹಾನ್ ಕಾರ್ಯಕ್ಕೆ ಈ ಸೇರಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ನನ್ನ ಪರವಾಗಿ, ನಮ್ಮ ಇಡೀ ತಂಡದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಮುಂದಿನ ಮಾಹಿತಿಯನ್ನು ಶ್ರೀಯುತ ಸ್ಮಿತೇಶ್ ಎಸ್ ಬಾರಿ ಅವರು ಹೇಳಬೇಕಾಗಿ ಕೇಳ್ಕೊಳ್ತೇನೆ.
ಓಂ ಶ್ರೀ ಮಂಜುನಾಥ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ವೇದಿಕೆಯಲ್ಲಿರುವಂತಹ ಗಣ್ಯರೇ, ಹಿರಿಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಸಹೃದಯರೇ, ಇದೆಲ್ಲರಿಗೂ ತುಂಬಾ ಎಕ್ಸೈಟಿಂಗ್ ಆಗಿರುವಂತಹ ನ್ಯೂಸ್. ನಾವೆಲ್ಲರೂ ಮಾಡಿದಂತಹ ಈ ಅಪೂರ್ವವಾಗಿರುವಂತಹ ಸಾಧನೆ, ಇದನ್ನ ಚಿತ್ರೀಕರಣ ಮಾಡಿದ ಮೇಲೆ ಅದರ ಫೋಟೋಸ್ಗಳನ್ನು ಹಿಡ್ಕೊಂಡು ಒಂದು ರಿಪೋರ್ಟ್ ಅನ್ನು ರೆಡಿ ಮಾಡಿ ನಾವು ಸಲ್ಲಿಸಿದಂತಹ ಅರ್ಜಿಗೆ ಬಹಳ ಒಂದು ಸಕಾರಾತ್ಮಕವಾಗಿ ರೆಸ್ಪಾನ್ಸ್ ಬಂದು ಇಂತಹದೊಂದು ಸಾಧನೆ ನಡೆದಿದೆಯಾ ಅನ್ನುವಂಥದ್ರ ಬಗ್ಗೆ ಅವರು ಬಹಳಷ್ಟು ಹೆಮ್ಮೆಯಿಂದ ಹೇಳಿದ ಮೇಲೆ ಈ ನಮ್ಮ ಸಾಧನೆಗೆ 700 ಜನಕ್ಕಿಂತಲೂ ಮಿಕ್ಕಿ 4.5 ಎಕರೆ ಭೂಮಿಯನ್ನ ಕೇವಲ 1-1.5 ಗಂಟೆ ಒಳಗಡೆ ನಾಟಿ ಮಾಡಿದಂತಹ ಈ ಒಂದು ಪ್ರೋಸೆಸ್ಗೆ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನವರು ಬಹಳ ಅದ್ಭುತವಾಗಿರುವಂತಹ ರೆಕಗ್ನಿಷನ್ ಅನ್ನ ನೀಡಿದ್ದಾರೆ. ಈ ಸಾಧನೆಯ ಎಲ್ಲ ಪ್ರತಿಫಲವನ್ನು ನಾವೆಲ್ಲರೂ ಇವತ್ತು ಎಂಜಾಯ್ ಮಾಡ್ಬೇಕನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ಆ ಸರ್ಟಿಫಿಕೇಟ್ ಅನ್ನು ಕೂಡ ನಾವು ತಗೊಂಡು ಬಂದಿದ್ದೇವೆ. ಈ ಸರ್ಟಿಫಿಕೇಟ್ ಅನ್ನ golden book of world record ನ ಈ ಒಂದು ಅಪೂರ್ವವಾಗಿರುವಂತಹ ಸಾಧನೆಯ ಸರ್ಟಿಫಿಕೇಟ್ ಅನ್ನ ಶ್ರೀಯುತ ಶರತ್ ಕೃಷ್ಣ ಪಡ್ವೆಟ್ನಾಯ ಸರ್ ಅವರು ನಮ್ಮ baduku kattona banni ತಂಡದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಧನಂಜಯ್ ಸರ್ ಅವರಿಗೆ ಇದನ್ನ ಹ್ಯಾಂಡ್ ಓವರ್ ಮಾಡಬೇಕು ಅಂತ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ ಸರ್. ಶ್ರೀಯುತ ಮೋಹನ್ ಕುಮಾರ್ ಸರ್ ಕೂಡ ಜೊತೆಯಾಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅಪೂರ್ವವಾಗಿರುವಂತಹ ಸಾಧನೆ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರಿಕೊಂಡಿದೆ. ಈ ಸಾಧನೆಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.